ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಒಂದು ಇಂಪಾರ್ಟೆಂಟ್ ವಿಚಾರ ಸಂತೋಷ್ ಭಟ್ರಿಗೆ ಸರ್, ಈಗ ಸಾಕಷ್ಟು ಸಿದ್ಧಿಗಳು ಸಾಧನೆಗಳು ಮಾಡೋರು ಒಂದು ದೈವ ಮಾರ್ಗಗಳಲ್ಲಿದ್ದಾರೆ. ಮತ್ತು ನೀವು ಯಕ್ಷಿಣಿ ವಿಚಾರಗಳಲ್ಲೂ ಕೂಡ ನೀವು ಕೂಡ ಅವ್ರದ್ದೇ ಒಂದು ಯಕ್ಷಿಣಿಗಳದ್ದೇ ತುಂಬ ಒಂದು ದೀಕ್ಷೆಗಳು ಕೊಡ್ತಾಯಿದ್ದೀರಾ, ವಿದ್ಯೆಗಳು ಕಲಿಯೋರಿಗೆ ಮಾಡ್ತಾಯಿದ್ದೀರಾ. ಒಂದು ಭಯ ಪಡೋ ಅಂಥ ವಿಚಾರ, ಈಗ vikramadithya betala ಅನ್ನೋ ಒಂದು ಕಥೆಗಳು ಕೇಳಿದ್ದೀವಿ ಎಲ್ಲರೂ, ಇಡೀ ನಮ್ಮ ಭಾರತದಲ್ಲಿ ಎಲ್ಲರೂ ಕೇಳೋರೆ. ಅಂದರೆ ಆ betala ಅನ್ನೋ ಒಂದು ಕ್ಯಾರೆಕ್ಟ್ರು. ಸೊ ಯಾಕಂದರೆ ಅದು ವಿಕ್ರಮಾದಿತ್ಯನಿಗೆ ಒಂದು ದೈತ್ಯ ಶಕ್ತಿ, ಅವರಿಂದ ಇದ್ದಿದ್ದ ಶಕ್ತಿನೇ ಅವರನ್ನು ಎಲ್ಲೇ ಹೋದರೂ ಗೆಲ್ಲಿಸ್ತಾ ಇತ್ತು. betala ಅವರಿಂದ ಇದ್ದಿದ್ದಕ್ಕೆ ವಿಕ್ರಮಾದಿತ್ಯ ಇಡೀ ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ಜಯ ಸಂಪಾದನೆ ಮಾಡಿದ್ರು. ಇವೆಲ್ಲ ಒಂದಷ್ಟು ನಾವು ಕೇಳಿರೋದು. ಸೊ betala sadane ಸಿದ್ಧಿ ಅದು ಕೂಡ ಇದೆ, betala ಸಾಧನೆಯನ್ನು ಮಾಡ್ಕೋಬೋದು ಅನ್ನೋ ವಿಚಾರ ಐತೆ.
ಹೌದು.
ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ, ಯಾಕಂದರೆ ಈ ಒಂದು ವಿಚಾರ ಯಾರೂ ಇದುವರೆಗೂ ಎಲ್ಲೂ ಮಾತಾಡಿಲ್ಲ. ಸೊ ಈ betala ಅನ್ನೋದು ಕೇಳಿದ್ದಾರೆ, ಬೇತಾಳನ ಸಿದ್ಧಿ ಹೆಂಗೆ ಮಾಡ್ಕೊಳ್ಳೋದು? ಯಾಕಂದರೆ ವಿಕ್ರಮಾದಿತ್ಯ ಅವರು ಆ ಬೇತಾಳನ್ನು ಸಾಧನೆ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ಹಂಗಾಗಿ ಅವರು ಆ ಒಂದು ಈ ವಿಚಾರ ನಿಮಗೆ ನಾನು ಇವಾಗ ಕೇಳ್ತಾ ಇರೋದು, ಯಾವ ಥರ ಈ ಒಂದು ಸಿದ್ಧಿ ಇರುತ್ತೆ ಮತ್ತು ಇದನ್ನು ನಾವೆಲ್ಲ ಮಾಡ್ಕೋಬೋದಾ ಸಾಮಾನ್ಯ ಜನಗಳು? ಸೊ ಇದ್ರ ಬಗ್ಗೆ ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ betala ಅಂದರೆ ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ತಿಳಿದಿರ್ತಕ್ಕಂಥ ಮಹಾ ವೀರ ಯಾರು ಅಂದರೆ betala.
ಓಕೆ.
ಅಂದರೆ ಇವನು ಶಿವನ ಸ್ವರೂಪ. ಯಾವ ಥರ ನಾರಾಯಣನ ಅವತಾರ ಆಗಿರ್ತಕ್ಕಂಥ ದಶಾವತಾರಗಳನ್ನ ನೋಡಿದ್ದೀರಾ, ಅದೇ ಥರ ಶಿವನ ಅವತಾರ ಇವನು betala ಅಂತ. ನಮ್ಮ ಕಥೆಗಳಲ್ಲಿ ಏನಾಗುತ್ತೆ, ಒಬ್ಬ ಮಹಾಮುನಿ ರಾಜ ವಿಕ್ರಮಾದಿತ್ಯ ಅವನಿಗೆ ಹೇಳ್ತಾನೆ, ನೋಡು ನಿನ್ನ ನಾನು ಬಿಡಬೇಕಾದ್ರೆ ನೀನು ಹೋಗ್ಬಿಟ್ಟು ಮರದ ಮೇಲೆ ಒಂದು ಶವ ನೇತಾಕಿದ್ದೀನಿ, ಅದನ್ನು ಎತ್ಕೊಂಬಂದರೆ ನೀನು ನಿಜವಾದ ಇದು ಅಂತ ನಾನು ನಂಬ್ತೀನಿ ನಿನ್ನ ಅಂತ. ಆವಾಗ ರಾಜ ವಿಕ್ರಮಾದಿತ್ಯ ಹೋಗ್ತಾನೆ. ಹೋಗಿ ಶವ ಅಲ್ವಾ ಅಂತ ಇವನು ತಿಳ್ಕೊತಾನೆ. ಶವನ ಏನು ದೊಡ್ಡ ವಿಚಾರ, ನಾನು ಇಷ್ಟು ದೊಡ್ಡ ರಾಜ, ನಾನು ಇಷ್ಟೆಲ್ಲ ರಾಜ್ಯಗಳನ್ನ ಗೆದ್ದಿದ್ದೀನಿ, ಇದೆಲ್ಲ ಯಾವ ಲೆಕ್ಕ ಅಂತ ಹೇಳಿ ಅವನು ಮರ ಹತ್ತಾನೆ. ಮರ ಹತ್ಬೇಕಾದ್ರೆ ಅದು ಕೆಳಗಡೆ ಬರುತ್ತೆ, ಬೀಳುತ್ತೆ ಶವ. ಕೆಳಗಡೆ ಬಿದ್ದಿದ್ದಾನೆ, ಕೆಳಗಡೆ ಬಂದರೆ ಅದು ಮೇಲ್ಗಡೆ ಹೋಗುತ್ತೆ. ಈ ಥರ ಆಟ ಆಡಿಸಿ ಕೈಗೆ ಸಿಗಲ್ಲ, ತುಂಬ ಆಟ ಆಡಿಸುತ್ತೆ.
ಕೈಗೆ ಸಿಗ್ತಾ ಇಲ್ಲ, ಅದು ಓಕೆ.
ಆಮೇಲೆ ಒಂದು ಮಂತ್ರದಿಂದ ಆ ಬೇತಾಳನನ್ನು ಅವನು ಹಿಡಿತಾನೆ, ತನ್ನ ಹೆಗಲ ಮೇಲೆ ಹಾಕೊಳ್ತಾನೆ. ಹಾಕೊಂಡಾಗ ಅಲ್ಲಿಂದ ಆ ಒಂದು ವಿಕ್ರಮಾದಿತ್ಯ ಕತೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಒಂದು ಕತೆ, ಒಂದು ಹಂತ ಇದು. ಇದಕ್ಕಿಂತ ಮುಂಚೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವಾಗ ದಾಕ್ಷಾಯಣಿ ತನ್ನ ಅಗ್ನಿಗೆ ಹಾರ್ತಾಳೆ. ಆವಾಗ ಶಿವನು ತನ್ನ ಅವತಾರಗಳನ್ನ ಹೊರಗಡೆ ಚೆಲ್ತಾನೆ. ಚೆಲ್ದಾಗ ಯಾವ ಥರ ವೀರಭದ್ರ ಆಯಿತಾ, ಆಮೇಲೆ ಮಹಾಮಹಾ ಈ ಅಘೋರ ಎಲ್ಲರೂ ಹೊರಗಡೆ ಬಂದಾಗ betala ಕೂಡ ಆ ಒಂದು ಸಮೂಹದಲ್ಲಿ, ಶಿವಗಣ ಸಮೂಹದಲ್ಲಿ ಹೊರಗಡೆ ಬರ್ತಕ್ಕಂಥ ಒಬ್ಬ ಮಹಾ ದೈತ್ಯ. ಎಂಥ ಒಂದು ಅದ್ಭುತ ಶಕ್ತಿ ಅಂದರೆ betala ಶಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು.
ಅಂದರೆ ಅಂದರೆ ಶಿವಂದೇ ಅಂಶ ಅದು.
ಹೌದು, ಶಿವನ ಅಂಶ. ಸುಮಾರು ಒಂದು 14 ವರ್ಷಗಳ ಹಿಂದೆ ನಾವು ನಮ್ಮ ಗುರುಗಳು betala ಸಿದ್ಧಿಯ ಬಗ್ಗೆ ನಮ್ಗೆ ಹೇಳಿದರು.
ಓಕೆ.
betala ಸಿದ್ಧಿಯನ್ನು ಮಾಡ್ಕೋಬೇಕಪ್ಪ, ಮಾಡಿಕೊಂಡಾಗ ಎಂತಹ ಶತ್ರುಗಳನ್ನಿದ್ರೂ ಕೂಡ ನೀನು ಅವ್ರನ್ನ ಹಿಡಿದು ಬಂಧಿಸಿ ಅವರಿಗೆ ಸರಿಯಾದ ಒಂದು ಪಾಠನ ಕಲಿಸ್ಬೋದು, ಅಂತಹ ಒಂದು ಶಕ್ತಿ ಇದೆ betala ಸಿದ್ಧಿಯಲ್ಲಿ ಅಂತ ಹೇಳಿದರು.
ಹ್ಞೂ
ಹಾಗಾಗಿ ನಾವು ಆ ಬೇತಾಳನ ಬಗ್ಗೆ ಹುಡುಕ್ತಾ ಹೋದಾಗ ಒಂದು ಸಲ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರಸಾರ ಅನ್ನೋದು ಒಂದು ಓಲೆಗರಿ ಗ್ರಂಥ ಇದೆ.
ಹ್ಞೂ ಹ್ಞೂ
ಆ ಗ್ರಂಥದಲ್ಲಿ ಬೇತಾಳನ ಬಗ್ಗೆ ಸಂಪೂರ್ಣವಾಗಿ ಕೊಟ್ಟಿದ್ದರು.
ಹ್ಞೂ
ಒಬ್ಬ ಮಹರ್ಷಿಗಳು ಬರೆದಿರ್ತಕ್ಕಂಥ ಗ್ರಂಥ, ಅದರಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದರು.
ಓಕೆ
ಅದನ್ನು ನೋಡಿದಾಗ ಆ betala ಚಕ್ರ ಅಂತಕ್ಕಂಥ ಒಂದು ಚಕ್ರ ಇದೆ, ಯಂತ್ರ.
ಓಕೆ.
ಆ ಯಂತ್ರದಲ್ಲಿ ಇಡೀ ಬ್ರಹ್ಮಾಂಡವನ್ನೇ ಬಂಧಿಸ್ಬೋದು ಅನ್ನುವಂಥ ಒಂದು ಶಕ್ತಿ ಅದರಲ್ಲಿದೆ.
ಸೊ ಅಷ್ಟು ದೊಡ್ಡ ಶಕ್ತಿ.
ಅಷ್ಟು ದೊಡ್ಡ ಶಕ್ತಿ betala ಯಂತ್ರ.
ಹ್ಞೂ
ಆ ಕೆಲವು ನಾನು ಈ ಚೌಡಿ ಪ್ರಯೋಗ ಮತ್ತು ಮಾರಣ ಪ್ರಯೋಗಗಳೆಲ್ಲ ಮಾಡಿದಾಗ ಆ betala ಯಂತ್ರವನ್ನು ಬರಿತೀನಿ.
ಹ್ಞೂ ಓಕೆ.
ಕೆಲವು ನಾನು ಹೇಳಿಲ್ಲ ರಹಸ್ಯಗಳನ್ನೆಲ್ಲ, ನಮ್ಮ ವೀಕ್ಷಕರಿಗೆ ಒಂದಷ್ಟು ರಹಸ್ಯಗಳನ್ನ ನಾನು ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಹೇಳ್ತಾ ಇದ್ದೀನಿ.
ಹ್ಞೂ
ಸೊ betala ಯಂತ್ರವನ್ನು ಬರಿತೀನಿ. ಆ betala ಯಂತ್ರದಲ್ಲಿ ಆ ಪ್ರಯೋಗಗಳನ್ನೆಲ್ಲ ಬಂಧಿಸುವಂಥದ್ದು.
ಹ್ಞೂ
ಯಂತ್ರ ಅಂದರೆ ನಿಮಗೆ ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೆ, ಯಂತ್ರ ಅಂದರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಇಡೀ ಬ್ರಹ್ಮಾಂಡದನ್ನೇ ಕನೆಕ್ಟ್ ಮಾಡುವಂಥ ಶಕ್ತಿ ಆ ಯಂತ್ರಕ್ಕಿದೆ.
ಹ್ಞೂ
ಆದರೆ ಬರೆಯೋನ್ ಮೇಲೆ ಡಿಪೆಂಡ್ ಇರುತ್ತೆ.
ಹೌದು.
ಸುಮ್ಮನೆ ಕೂತ್ಕೊಂಡು ಗೀಚೋದು ಇಲ್ಲ ಮಾರ್ಕೆಟಲ್ಲಿ ಸಿಗುವಂಥ ಯಾವುದೋ ಒಂದು ಡೂಪ್ಲಿಕೇಟ್ ಪ್ರಿಂಟೆಡ್ ಯಂತ್ರಗಳನ್ನೆಲ್ಲ ತಂದು ಕೊಡೋದು ಅದಲ್ಲ. ಯಂತ್ರಕ್ಕೆ ಬರಿಬೇಕಾದ್ರೆ ಗುರು ಮುಖೇನ ದೀಕ್ಷೆಗಳನ್ನ ತಗೊಂಡು ಅದರಲ್ಲಿರುವಂಥ ಬೀಜಾಕ್ಷರಗಳನ್ನ ತುಂಬಿ, ಮಂತ್ರಗಳನ್ನ ತುಂಬಿ, ಆ ಮಂತ್ರಗಳಿಗೆ ಶಕ್ತಿಯನ್ನು ಕೊಟ್ಟು, ಗಿಡಮೂಲಿಕೆಗಳ ಪುಡಿಯನ್ನೆಲ್ಲ ಹಾಕಿ ಪೂಜೆ ಮಾಡಿ, ಅರ್ಶಿನ ಕುಂಕುಮ ಊದ್ಬತ್ತಿ ಗಂಧ ಪುಷ್ಪಾಕ್ಷತೆಗಳಿಂದ ಪೂಜೆ ಮಾಡಿ, ಅಭಿಷೇಕ ಮಾಡಿ, ಜಪಗಳನ್ನ ಮಾಡಿ, ಜಪತಪ್ಪಗಳನ್ನ ಮಾಡಿ.
ಓಕೆ. ಹ್ಞೂ
ನಮ್ಮ ಕ್ಲಾಸ್ನಲ್ಲಿ ಬರ್ತಕ್ಕಂಥವ್ರಿಗೆಲ್ಲ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ತಾ ಇರ್ತೀನಿ ನಾನು, ನೋಡಿ ಯಂತ್ರಗಳು ಯಾವ ಗುರುಗಳು ಏನು ದೀಕ್ಷೆ ಕೊಟ್ಟಿರ್ತಾರೆ ಅದನ್ನೇ ಬರಿಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಯಾವ್ದ್ಯಾವುದೋ ನಾವು ಬರಿತೀವಿ ಅಂತ ಹೇಳಿ ಬರೆದ್ರೆ ಅದೇನು ಮಾಡುತ್ತೆ, ಯಂತ್ರ ನಮ್ಮನ್ನು ತಿಂದ್ಬಿಡುತ್ತೆ ಫಸ್ಟು.
ಓಕೆ.
ಅಂತಹ ಶಕ್ತಿ ಆ ಯಂತ್ರಗಳಿಗಿದೆ. ಆದ್ದರಿಂದ ಯಾವಾಗಲೂ ಕೂಡ ಆ ಬೇತಾಳನ ಯಂತ್ರ ಬರಿಬೇಕಾದ್ರೆ ಗುರುಗಳಿಂದ ಮಹಾ ಆಶೀರ್ವಾದ, ಯಕ್ಷಿಣಿ ಒಂದು ಕೃಪೆ ಇರೋದ್ರಿಂದ ನಾವು ಬರಿತಾ ಇರ್ತೀವಿ. ಸೊ ಈ ಎಲ್ಲ ಕೆಲಸಗಳಿಗೂ ಕೂಡ ಆ ಬೇತಾಳನನ್ನು ಏನಕ್ಕೆ ಉಪಯೋಗ ಮಾಡ್ಕೋತೀವಿ ಅಂದರೆ, betala ಅಂತಕ್ಕಂಥದ್ದು ಭೂತ, ಮಹಾಭೂತ ಅವನು,
ಅಂದರೆ ಭೂತಗಳಿಗೆಲ್ಲ ಅಧಿಪತಿ ಅನ್ನೋ ಥರ.
ಅಧಿಪತಿ ಅವನು, ಭೂತ ಗಣ betala.
ಹೌದು.
ಅವನ್ನ ಗೋವಾದಲ್ಲಿ ಬೇತಾಳನ ದೇವಸ್ಥಾನ ಇದೆ, ಬೇತಾಳನ ದೇವಸ್ಥಾನ ಇದೆ, ಬೇತಾಳೇಶ್ವರ ಅಂತ ಹೇಳ್ಬಿಟ್ಟು ಕೆಲವು ಕುಟುಂಬಸ್ಥರು ಆ ಬೇತಾಳನನ್ನೇ ಪೂಜೆ ಮಾಡ್ತಾರೆ, ಕುಲದೇವವಾಗಿ ಪೂಜೆ ಮಾಡ್ತಾರೆ.
ಹೌದಾ? ಹಾಂ. ಓಕೆ.
ಗೋವಾದಲ್ಲಿದೆ betala.
ಹ್ಞೂ
ಹಾಗಾಗಿ ಆ betala ಅಂತಕ್ಕಂಥದ್ದು ಶಿವನ ಒಂದು ಸ್ವರೂಪ.
ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ, ದೈತ್ಯ ಶಕ್ತಿ ಅದು. ಸೊ ಹೀಗಿರ್ಬೇಕಾದ್ರೆ ಆ ಬೇತಾಳನನ್ನು ತಡೆಯುವಂಥ ಶಕ್ತಿ ನಂದಿಗೂ ಕೂಡ ಇಲ್ವಂತೆ. ನಂದಿ ಭೃಂಗಿ ಅಂತ ಶಿವನ ಅನುಯಾಯಿಗಳು ಅವ್ರಿಗೂ ಕೂಡ ಆ ಬೇತಾಳನನ್ನು ತಡೆದು ನಿಲ್ಲಿಸುವಂಥ ಶಕ್ತಿ ಇಲ್ಲ. ಅಷ್ಟು ಒಂದು ಅದ್ಭುತ ಶಕ್ತಿ ಆ betala ಶಕ್ತಿ. ಆ betala ಶಕ್ತಿ ರಾಹುಕೇತುಗಳನ್ನ ಕಟ್ಟಾಕ್ಬೇಕು ಅಂದ್ರೆ ಆ ಬೇತಾಳಕ್ಕೆ ಸಾಧ್ಯ ಇದೆ.
ಸೊ ಅಂದರೆ ಇಂಥದ್ದಾಗಲ್ಲ ಇವ್ರ ಕೈಲಿ ಅನ್ನೋದೇನಿಲ್ಲ, ಕೆಲಸ ಆಗುತ್ತೆ,
ಸಾಧ್ಯನೇ ಇಲ್ಲ ಅಂತ ಅಂತ ಅದ್ಭುತ. ಆದರೆ ಅದನ್ನು ಕರೆಕ್ಟಾಗಿ ಉಪಯೋಗ ಮಾಡಿ ಅದನ್ನು ಸಿದ್ಧಿ ಮಾಡಿಕೊಂಡು ಗುರುಗಳ ಮುಖಾಂತರ ದೀಕ್ಷೆಯನ್ನು ತಗೊಂಡು ಅದನ್ನು ನಾವು ಸಾಧನೆಯನ್ನು ಮಾಡಿದಾಗ ಒಂದಷ್ಟು ಜನಗಳಿಗೆ ನಾವು ಅದನ್ನು ಕೊಡಬೇಕು ಅಂತ ಹೇಳಿ ತುಂಬ ಪ್ರಯತ್ನ ಮಾಡ್ತಾ ಇದ್ವಿ ಆ betala ಸಿದ್ಧಿಯನ್ನು. ಅದು ಏನಾಗುತ್ತೆ ಅಂತ ಹೇಳಿದ್ರೆ ಆ betala ಸಿದ್ಧಿಯನ್ನು ಒಂದಷ್ಟು ಕರೆಕ್ಟಾಗಿರ್ತಕ್ಕಂಥವ್ರು ನೋಡಿ, ಇವರಿಗೆ ಯಕ್ಷಿಣಿ ಸಿದ್ಧಿ ಕೊಟ್ವಿ, ಒಳ್ಳೆ ರಿಸಲ್ಟ್ ತೊಗೊಂಡ್ರು ಹೋದ ಎಪಿಸೋಡಲ್ಲಿ. ಅದೇ ಥರ ಒಂದಷ್ಟು ಜನಗಳಿಗೆ ಅದಕ್ಕೆ ಅವರು ಕರೆಕ್ಟಾಗಿ ಫಿಟ್ ಆಗ್ತಾರೆ ಅಂದಾಗ ಅವ್ರಿಗೆ ಆ ಒಂದು ಸಿದ್ಧಿಯನ್ನು ಕೊಡ್ಬೋದು. ಅಂತಹ ಮಹಾಸಿದ್ಧಿ ಅದು.
ಸೊ ಆ ಸಿದ್ಧಿ ಮಾಡ್ಕೋಬೇಕಂದ್ರೆ ಆ ಒಬ್ಬ ವ್ಯಕ್ತಿಗೆ ಏನೆಲ್ಲ ಒಂದು ಕ್ವಾಲಿಟೀಸ್ ಬೇಕು?
ಕ್ವಾಲಿಟೀಸ್ ಬೇಕು ಅಂತ ನೋಡಿ, ಈ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು ಅಂದರೆ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಜೀವನದಲ್ಲಿರಬೇಕು. ಅವರಿಗೆ ಒಂದು ಒಳ್ಳೆಯ ಒಂದು ಗುರುವಿನ ಮೇಲೆ ಭಕ್ತಿ, ದೈವದ ಮೇಲೆ ಭಕ್ತಿ. ಈ ನೋಡಿ, ತಿನ್ನೋದು ಮಾಡೋದು ಎಲ್ಲ ಹೇಳ್ತಾರೆ, ಈ ನಾನ್ ವೆಜ್ಜು ಅದು ಇದು ಅದೆಲ್ಲ ಇಲ್ಲ. betala ಸಿದ್ಧಿಲ್ಲ ಅದೆಲ್ಲ ಬರಲ್ಲ. betala ಸಿದ್ಧಿಲಿ ಏನು ಅಂದರೆ ಶ್ರದ್ಧೆ, ಭಕ್ತಿ, ಆಯಿತಾ. ಆಮೇಲೆ ಅವರ ಒಂದು ನಿಷ್ಠೆ, ಮತ್ತು ಅದನ್ನು ಮಾಡ್ಕೊಳ್ಳುವಂತಹ ಒಂದು ಒಳ್ಳೆಯ ಒಂದು ಧ್ಯೇಯ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸಿದ್ಧಿಯನ್ನು ಮಾಡಬೇಕಾದ್ರೆ ಮಧ್ಯರಾತ್ರಿಯಲ್ಲಿ ಮಾಡುವಂಥ ಸಿದ್ಧಿ ಇದು, ಆಯಿತಾ. ಈ ಸಿದ್ಧಿಯನ್ನು ಮಾಡಬೇಕು ಅಂದರೆ ಸುಮ್ಮನೆ ನಾವು ರಾತ್ರಿಯೆಲ್ಲ ನಾವು ನಿದ್ದೆಯಲ್ಲಿ ನಾವು ಅದನ್ನು ನಿದ್ದೆಯಲ್ಲಿ ಮಲ್ಕೊಳ್ಳೋ ಅಂಥದ್ದಲ್ಲ. ಸಿದ್ಧಿಯನ್ನು ಮಾಡಬೇಕು ಅಂದರೆ ಕರೆಕ್ಟಾಗಿ ಮಧ್ಯರಾತ್ರಿ ಎದ್ಬಿಟ್ಟು ಮಾಡುವಂಥ ಸಿದ್ಧಿ. ಮಧ್ಯರಾತ್ರಿ 2 ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ, ಆಯಿತಾ. ಗಂಡು ಮಕ್ಕಳಾದರೆ ಅರ್ಶಿಣದ ಬಟ್ಟೆಯನ್ನು, ಅರ್ಶಿಣ ಕಲರ್ ಇರುವಂಥ ಬಟ್ಟೆಯನ್ನು ಉಟ್ಕೊಂಡು, ಮಡಿ ಬಟ್ಟೆಯನ್ನು ಉಟ್ಕೊಂಡು, ಹೆಣ್ಮಕ್ಳಾದರೆ ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು, ಹಣೆಯಲ್ಲಿ ತಿಲಕ, ಆಯಿತಾ. ಒಳ್ಳೆಯ ಒಂದು ಶ್ರದ್ಧೆ ಭಕ್ತಿಗಳಿಂದ ಆ ಬೇತಾಳನನ್ನು ಪೂಜೆ ಮಾಡುವಂಥದ್ದು, ಸಿದ್ಧಿ ಮಾಡ್ಕೊಳ್ಳುವಂಥದ್ದು. ಮತ್ತು ಯಂತ್ರವನ್ನು ಬರೆದು ಅದರಲ್ಲಿ ಎಂಥ ಹೇಳ್ತೀವಲ್ಲ ಅಂಥ ಕೆಲಸ ಆಗಲ್ಲ, ಇಂಥ ಕೆಲಸ ಆಗಲ್ಲ ಅಂತ ಕೆಲವರೆಲ್ಲ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಆದರೆ ನಾವೆಲ್ಲ ಕೆಲಸಗಳನ್ನು ಏನಕ್ಕೆ ಒಪ್ಕೊಳ್ತೀವಿ ಅಂದರೆ ಇದೇ ಕಾರಣ. ಯಾಕಂದರೆ ಇಂತಹ ಸಿದ್ಧಿಗಳಿದ್ದಾಗ ನಾವು ಇದಾಗಲ್ಲ ಅದಾಗಲ್ಲ ಅಂತ ಹೇಳೋಂಗೆ ಇಲ್ಲ, ಎಲ್ಲವೂ ಕೂಡ ನಾವು ಚೆನ್ನಾಗಿ ಅದನ್ನು ಪರಿಪೂರ್ಣವಾಗಿ ಮಾಡಿಕೊಡ್ಬೋದು.
ಸೊ ಒಂದು ಈ ಥರದ್ದೊಂದು betala ಸಿದ್ಧಿ ಮಾಡ್ಕೋಬೇಕಂದ್ರೆ ಎಷ್ಟು ಸಮಯ ಬೇಕಾಗುತ್ತೆ ಸರ್?
ಹಾಂ, betala ಒಂದು ಸಿದ್ಧಿ ಮಾಡ್ಕೋಬೇಕು ಅಂದರೆ ನಮಗೆ ಕರೆಕ್ಟಾಗಿ 9 ತಿಂಗಳು ಬೇಕಾಗುತ್ತೆ.
9 ತಿಂಗಳು.
9 ತಿಂಗಳು ಬೇಕಾಗುತ್ತೆ. 3 3 ತಿಂಗಳಿಗೆ ಒಂದೊಂದು ರಿಸಲ್ಟ್. 3 ತಿಂಗಳು ಮಾಡಿದಾಗ ಅವನಿಗೆ ಸಿದ್ಧಿ ಆಗುತ್ತೆ. ಇನ್ನು 3 ತಿಂಗಳು ಅಂದರೆ 6 ತಿಂಗಳು ಮಾಡಿದಾಗ ಅದನ್ನು ಬೇರೆಯವ್ರಿಗೆ ಅವನು ಮಾಡಲಿಕ್ಕಾಗತ್ತೆ. 9ನೇ ತಿಂಗಳಲ್ಲಿ ಎಂಥದೇ ಯಂತ್ರ ತಂತ್ರ ಮಂತ್ರಗಳು ಏನೇ ಮಾಡಿದ್ರು ಅದನ್ನ ಸ್ಫೋಟ ಮಾಡಿ ಬಿಸಾಕ್ಬಿಡ್ಬೋದು. betala ಯಂತ್ರವನ್ನು ಎಲ್ಲರೂ ತೊಗೊಂಡೋಗಿ ಹಾಕಿದಾಗ ಅಲ್ಲಿ ಮಾಡಿಟ್ಟಿರೋದು, ಭೂಮಿಲಿ ಇಟ್ಟಿರೋಂಥ ಕೆಡುಕುಗಳು ಅವೆಲ್ಲವೂ ಸ್ಫೋಟ ಆಗೋಗ್ಬಿಡುತ್ತೆ. ಅಂತಹ ಶಕ್ತಿ ಆ betala ಯಂತ್ರಕ್ಕೆ ಇರುತ್ತೆ, ಮತ್ತು betala ಸಿದ್ಧಿಗಿರುತ್ತೆ.
ಸೊ 9 ತಿಂಗಳು ಪ್ರತಿದಿನ ಇದನ್ನು ಮಧ್ಯರಾತ್ರಿಯಲ್ಲಿ ಸೊ ಮಂತ್ರನ ಜಪ ಮಾಡಬೇಕು.
ಮಾಡ್ಕೋಬೇಕಾಗತ್ತೆ. ಹೌದು, ಖಂಡಿತವಾಗ್ಲೂ ಜಪ ಇದು ಸಾಮಾನ್ಯವಾಗಿ ಸಿದ್ಧಿ ಮಾಡ್ಕೋಬೇಕು ಅಂದರೆ ತುಂಬ ಈಸಿಯಾಗಿರುವಂಥ ಪ್ರೋಸೆಸ್ ಅಲ್ಲ, ತುಂಬ ಕಷ್ಟ.
ಹ್ಞೂ ಹ್ಞೂ
ಮನೆಯಲ್ಲಿ ಅದಕ್ಕೆಲ್ಲ ಸಹಕಾರ ಕೊಡಲ್ಲ, ಇಂಥದ್ದೆಲ್ಲ ಇರುತ್ತೆ.
ಹ್ಞೂ
ಸೊ ಇದು ಮಾಡ್ಕೋಬೇಕಾಗಿದ್ರೆ ಒಂದಷ್ಟು ಬ್ರಹ್ಮಚಾರ್ಯವನ್ನು ಪಾಲನೆ ಮಾಡಿ.
ಮನೆಗಳಲ್ಲಿ ಮಾಡೋಕ್ಕಾಗಲ್ಲ.
ಮನೇಲಿ ಮಾಡೋಕ್ಕಾಗಲ್ಲ ಇದು, ಮನೇಲಿ ಮಾಡ್ಕೊಳ್ಳೋಂಥದ್ದು.
ಸೊ ಇನ್ನೆಲ್ಲಿ ಯಾವ ಥರದ್ದು ಸ್ಥಳ ಬೇಕು?
ಸ್ಥಳ ಬೇಕು ಅಂದರೆ ಪ್ರಶಾಂತವಾಗಿರಬೇಕು, ಯಾರು ಡಿಸ್ಟರ್ಬ್ ಮಾಡುವಂಥ ಸ್ಥಳ ಇರಬಾರ್ದು.
ಹ್ಞೂ ಹ್ಞೂ
ಅಂತಹ ಕಾಡುಗಳಲ್ಲಿ ಅಥವಾ ಯಾವ್ದಾದ್ರು ಒಂದು ಈ ತೋಟಗಳಲ್ಲಿ, ಆಯಿತಾ.
ಹ್ಞೂ ಹ್ಞೂ
ಮತ್ತು ಕೆಲವಂಥ ಜಾಗಗಳು ಇರ್ತವೆ, ಬೇತಾಳನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗಗಳು ಅವೆಲ್ಲ ಇರ್ತವೆ. ಅದೆಲ್ಲ ಹೇಳಿದಾಗ ಕೆಲವು ಅದಕ್ಕೆ ಸಿದ್ಧಿ ಮಾಡ್ಕೊಳ್ಳೋಂಥ ಕ್ರಮಗಳು ಇದೆ.
ಹ್ಞೂ
betala ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ಅದಕ್ಕೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ, ಸಿದ್ಧಿ ಮಂತ್ರ, ಮತ್ತು ಕೆಲವು ಕ್ರಮಗಳು ಎಲ್ಲ ಇರುತ್ತೆ.
ಹ್ಞೂ
ಸೊ ಅದನ್ನೆಲ್ಲ ಇಟ್ಕೊಂಡು ಕರೆಕ್ಟಾಗಿ ಅದನ್ನು ಮಾಡಿದಾಗ ನಾವು ಎಂಥದ್ದೇ ಕೆಲಸ, ಇಂಥ ಕೆಲಸ ಆಗಲ್ಲ ಅಂತಲ್ಲ, ಎಂಥ ಕೆಲಸ ಬೇಕಾದ್ರೂ ಸಾಧನೆ ಮಾಡ್ಕೋಬೋದು. ಒಬ್ರಿಗೆ ಕೋರ್ಟಲ್ಲಿ ಸುಮಾರು 14 ವರ್ಷ ಅವ್ರನ್ನ ಆಟಾಡಿಸ್ಬಿಟ್ಟಿದ್ರು, ಆಯಿತಾ.
ಹ್ಞೂ
ಈ ಒಂದು ಬೇತಾಳನ ಒಂದು ಯಂತ್ರ ಅವರು ಇಟ್ಟ ತಕ್ಷಣ ಒಂದು ವಾರಕ್ಕೆ ರಿಸಲ್ಟ್ ಅವ್ರಿಗೆ. ದೊಡ್ಡ ಕೇಸ್ ಅದು, ಎಕರೆಗಟ್ಟಲೆ ಜಮೀನು ಇಲ್ಲೇ ಮಾಲೂರಲ್ಲಿ, ಆಯಿತಾ.
ಸೂಪರ್. ಹ್ಞೂ ಹ್ಞೂ ಓಕೆ.
ಅಂತಹ ಕೆಲಸಗಳನ್ನೆಲ್ಲ ಸುಮಾರಷ್ಟು ಮಾಡಿಕೊಟ್ಟಿದ್ದೀವಿ ಅಂದರೆ ಇಂತಹ ಅದ್ಭುತ ಸಿದ್ಧಿಗಳಿಂದನೇ ಇದೆಲ್ಲ ಸಾಧ್ಯ ಆಗುತ್ತೆ.
ಅಂದರೆ ಈಗ ಇದನ್ನು ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರು ಮಾಡ್ಬೋದಾ?
ಹೌದು, ಖಂಡಿತ ಮಾಡ್ಬೋದು. ಹೆಣ್ಮಕ್ಳು ಗಂಡು ಮಕ್ಕಳು
ಸೊ ಹೆಣ್ಮಕ್ಳಿಗೆ ಮಧ್ಯದಲ್ಲಿ ತಿಂಗಳ ಮಂತ್ಲಿ ತೊಂದರೆಯಲ್ಲಿರೋರಿಗೆ ಅದು ಹೆಂಗೆ ಆಗ?
ತೊಂದರೆಗಳಾಗತ್ತೆ. ಹೌದು, ಅದು ಆದಷ್ಟು ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಈ ಒಂದು betala ಸಿದ್ಧಿಯನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಆ ಒಂದು ಟೈಮ್ ಇರುತ್ತೆ, ಟೈಮ್ ಪೀರಿಯಡ್ ಇರುತ್ತೆ, ಅದನ್ನು ಬಿಡಬೇಕಾಗತ್ತೆ.
ಹ್ಞೂ
ಮತ್ತು ಆದಷ್ಟು ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಈ betala ಸಿದ್ಧಿಯನ್ನು ಮಾಡಬೇಕಾದ್ರೆ ಮದುವೆ ಆಗಿರುವಂಥ ಹೆಣ್ಮಕ್ಳು ತುಂಬ ಒಳ್ಳೆಯದು. ಇಲ್ಲ ಕನ್ಯೆ ಅಂದರೆ ತುಂಬ ಚಿಕ್ಕ ವಯಸ್ಸಲ್ಲಿ ಅದು ಯಾರು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮದುವೆ ಆಗಿರೋ ಇಲ್ಲಾಂದರೆ ವೃದ್ಧಾಪ್ಯದಲ್ಲಿ ಬರ್ತಕ್ಕಂಥವ್ರು ಇವ್ರು ಮಾಡಿದಾಗ ಅನುಕೂಲ ಆಗುತ್ತೆ.
ಹ್ಞೂ
ಇನ್ನೇನು ಮದುವೆ ಮಾಡ್ಕೋತೀನಿ ಅಂದವ್ರು ಇದನ್ನೆಲ್ಲ ಮಾಡಿದಾಗ ತೊಂದರೆಗಳಾಗುತ್ತೆ. ಇದೆಲ್ಲ ಮಾಡ್ಕೊಳ್ಳಿಕ್ಕಾಗಲ್ಲ ಇದು, ಯಾಕಂದರೆ ತುಂಬ ದೊಡ್ಡ ಭೂತಶಕ್ತಿ ಇದು.
ಹ್ಞೂ ಹ್ಞೂ
ಆದ್ದರಿಂದ ಎಲ್ಲ ಒಂದು ಮೀರಿ ನಾನು ನಿಂತ್ಕೋತೀನಿ ಅಂತಕ್ಕಂಥವ್ರು, ಆಧ್ಯಾತ್ಮಿಕದಲ್ಲಿರ್ತಕ್ಕಂಥವ್ರು ಇದನ್ನು ಮಾಡ್ಬೋದು. ಈ ಕೆಲವರು ರೇಖಿ ಕಲ್ತಿರ್ತಾರೆ, ಅವ್ರು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಬೇಕು ಅಂತಕ್ಕಂಥವ್ರಿಗೆ ಏನಾಗುತ್ತೆ, ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದಾಗ ಅವ್ರಿಗೆ ಒಂದು ದೊಡ್ಡ ತೊಂದರೆಗಳಾಗ್ಬಿಡುತ್ತೆ, ಅದು ಪ್ರೋಸೆಸ್ ಉಲ್ಟಾಗ್ಬಿಡುತ್ತೆ.
ಹೌದು. ಹ್ಞೂ ಹ್ಞೂ ಓಕೆ.
ಅಂಥವ್ರಿಗೆಲ್ಲ ಈ ಒಂದು betala sadane ಇದೆಯಲ್ಲ, ಇದು ಕರೆಕ್ಟ್ ಮಾರ್ಗಕ್ಕೆ ಕರ್ಕೊಂಡು ಹೋಗುತ್ತೆ, ತುಂಬ ಸಪೋರ್ಟ್ ಮಾಡುತ್ತೆ.
ಸಪೋರ್ಟ್ ಮಾಡುತ್ತೆ.
ಸೊ ಆ ಒಂದು ಸಾಧನೆಗೆ ಸಾಧಕರಿಗೂ ಕೂಡ ಈ ಒಂದು betala ಸಿದ್ಧಿ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು, ಬೇಕೇ ಬೇಕಾಗತ್ತೆ.
ಸೊ ಪ್ರತಿದಿನ ಮಿನಿಮಮ್ ಎಷ್ಟು ತಾಸುಗಳು, ಅವರ್ಗಳಂತ ಲೆಕ್ಕ ಹಾಕ್ಕೊಂಡ್ರೆ ಪ್ರತಿದಿನ ಇಷ್ಟು ಸಮಯ ಸಿದ್ಧಿಗೆ ಅಂತ
ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಅಂದರೆ ಒಂದು 2 ಅವರ್ ಆದರೂ ಬೇಕೇ ಬೇಕಾಗತ್ತೆ.
ಡೈಲಿ 9 ತಿಂಗಳ ತನಕ.
ಡೈಲಿ 2 ಅವರ್ ಬೇಕೇ ಬೇಕಾಗತ್ತೆ.
ಸೊ ಈ ಸಾಧನೆ ಇದ್ದರೆ betala ಸಿದ್ಧಿ ಆಗುತ್ತೆ.
ಹೌದು, ಮಾಡ್ಕೋಬೇಕು. ಹೌದು, ಹೌದು ಹೌದು, betala ಸಿದ್ಧಿ ಆಗುತ್ತೆ.
ಹ್ಞೂ
ಅದಕ್ಕೆ ಬೇಕಾಗಿರ್ತಕ್ಕಂಥ ಯಂತ್ರಗಳು ಹೋದಾಗ ನಾವು ಯಾವ ಥರ ಮಾಡ್ಕೊಂಡ್ವಿ ಅಂದರೆ, ಕೆಲವು ರಹಸ್ಯಗಳನ್ನ ಹೇಳಬಾರ್ದು, ಆದರೆ ನಮ್ಮ ವೀಕ್ಷಕರಿಗೆ, ಅದು swadesh media ವೀಕ್ಷಕರಿಗೆ ಪ್ರತಿಯೊಂದು ನಾವು ಇಲ್ಲಿ ತನಕ ಯಾವುದು ಮುಚ್ಚಿಟ್ಟಿಲ್ಲ ಅನ್ನೋ ಕಾರಣಕ್ಕೆ ಹೇಳೋದಾದರೆ, ಎರಡು ಯಂತ್ರಗಳು, ಒಂದು ಯಂತ್ರ ನಾವು ಹಾಕಿ ಕೂತ್ಕೊಳ್ಳೋ, ಅದ್ರ ಮೇಲೆ ಕೂತ್ಕೋಬೇಕು ಯಂತ್ರ, ಇನ್ನೊಂದು ಮುಂದೆ ಇಟ್ಕೊಂಡು ಮಾಡುವಂಥ ಒಂದು ಸಿದ್ಧಿ ಯಂತ್ರ.
ಹ್ಞೂ ಹ್ಞೂ ಹ್ಞೂ
ಇದೆರಡನ್ನು ಇಟ್ಕೊಂಡು ಪ್ರತಿದಿನ 2 ಅವರ್ ಕರೆಕ್ಟಾಗಿ ಕೂತ್ಕೊಂಡು ಆ ಟೈಮಲ್ಲಿ ಕರೆಕ್ಟಾಗಿ ಎನರ್ಜಿಗಳೆಲ್ಲ ಒಂದು ಒಂದು ಹಂತದಲ್ಲಿ ನಿಂತಿರುತ್ತೆ, ಭೂತಶಕ್ತಿಗಳೆಲ್ಲ, ಆಯಿತಾ.
ಹ್ಞೂ
ಆ ಒಂದು ಹಂತದಲ್ಲಿ ದೈವಶಕ್ತಿಗಳೆಲ್ಲ ಮಲಗಿರುತ್ತೆ, ಭೂತಶಕ್ತಿಗಳು ಎಚ್ಚರ ಆಗಿರುತ್ತೆ.
ಇರುತ್ತೆ.
ಅಂತಹ ಒಂದು ಆ ಒಂದು ಎನರ್ಜಿ ಆ್ಯಕ್ಟಿವೇಟ್ ಆಗಿದ್ದಾಗ ಕೂತ್ಕೊಂಡು ಕರೆಕ್ಟಾಗಿರ್ತಕ್ಕಂಥ ಸಿದ್ಧಿ ಮಂತ್ರಗಳನ್ನ ಹೇಳ್ತಾ, ಕೆಲವು ವಿಧಾನಗಳಿದೆ, ತಾಂತ್ರಿಕ ವಿಧಾನಗಳಿದೆ, ಅದನ್ನೆಲ್ಲ ಮಾಡಿಕೊಂಡು ಅದನ್ನು ಸಿದ್ಧಿ ಮಾಡ್ಕೊಳ್ಳೋದು, ವಶ ಮಾಡ್ಕೊಳ್ಳೋದು ನಮ್ಮ ವಶಕ್ಕೆ.
ಹ್ಞೂ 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 ಹ್ಞೂ
ಹೆಂಗೆ ಗೊತ್ತಾಗತ್ತೆ ವಶ ಆಗಿದೆ ಅಂತ?
ಹೌದು, ಸೊ ಅನುಭವಕ್ಕೆ ಬರಬೇಕಲ್ಲ.
ಹೆಂಗೆ ಗೊತ್ತಾಗತ್ತೆ ನಮಗೆ? ಅದು ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ 9 ತಿಂಗಳು, ಫಸ್ಟ್ 3 ತಿಂಗಳಿಗೆ ನಮಗಿರುವಂಥ ದೊಡ್ಡ ಪ್ರಾಬ್ಲಮ್ಗಳು, ದೊಡ್ಡ ಸಮಸ್ಯೆ ಮನುಷ್ಯನಿಗೆ, ನನಗೆ ಇಂಥ ಸಮಸ್ಯೆ ಇದೆ ದೊಡ್ಡದು, ಯಾವುದೋ ಒಂದು ದೊಡ್ಡ ಸಾಲ ಅಂದ್ಕೊಳ್ಳಿ, ಇಲ್ಲ ಯಾವುದೋ ಒಂದು ದೊಡ್ಡ ಕೆಲಸ ಆಗಬೇಕು ಅನ್ನೋ, ಇಲ್ಲ ಯಾವುದೋ ಒಂದು ದೊಡ್ಡ ಕೋರ್ಟ್ ಕಚೇರಿ ವ್ಯವಹಾರಗಳು, ಅದು ಫಸ್ಟು ಅದು ಕ್ಲಿಯರ್ ಆಗುತ್ತೆ.
ಹ್ಞೂ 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 ಹ್ಞೂ
ಜೊತೆಗೆ ನಮಗೆ ಕನಸಿನ ರೂಪದಲ್ಲಿ ಏನೋ ಒಂದು ಅದ್ಭುತಗಳು ಕಾಣಿಸುತ್ತೆ, ಬರುತ್ತೆ.
ಹ್ಞೂ ಹ್ಞೂ
ಎರಡನೇ ಒಂದು ಇನ್ನೊಂದು 3 ತಿಂಗಳು ಅಂದರೆ 6ನೇ ತಿಂಗಳಲ್ಲಿ ಇನ್ನೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅದ್ಭುತ ನಡೆಯುತ್ತೆ.
ಹ್ಞೂ
ಇನ್ನು 9ನೇ ತಿಂಗಳಲ್ಲಂತೂ ನೀವು ಎಂಥದ್ದೇ ಒಂದು ಜನಗಳಿಗೂ ಕೂಡ ಅದನ್ನು ಪರಿಹಾರ ಮಾಡಿಕೊಡುವಂಥದ್ದು, ಏನು ಬೇಕಾದ್ರೂ ಮಾಡುವಂಥ ಶಕ್ತಿ ಈ betala siddi sadane ಗೆ ಇದೆ.
ಹ್ಞೂ ಮಾಡ್ಬೋದು.
ಮಾಡ್ಬೋದು,
ಸೊ ಈಗ ನಮಗೆ ಒಂದು betala ಸಿದ್ಧಿ ನಾವು, ಯಾಕಂದ್ರೆ ಅವರನ್ನೇ ಮುಖ್ಯವಾಗಿ ನಾವು ಮುಂದಿಟ್ಕೊಂಡು ಹೋದಾಗ ಸೊ ಅವರು ನಮಗೆ ದರ್ಶನ ಕೊಡ್ತಾರಾ? betala ಸಿಗ್ತಾರೆ.
ಖಂಡಿತ ಕೊಡ್ತಾರೆ. ಹೌದು ಹೌದು ಹೌದು, ಪ್ರತ್ಯಕ್ಷವಾಗಿರ್ತಕ್ಕಂಥ ದರ್ಶನ ಆಗುತ್ತೆ.
ಹಾಂ.
betala ಪ್ರತ್ಯಕ್ಷವಾಗಿರ್ ಇಲ್ಲ, ನೀನು ನನಗೆ ನಿನ್ನ ನೋಡೋಕ್ಕಾಗಲ್ಲ, ನನಗೆ ತುಂಬ ನೀನು ಭಯಂಕರವಾಗಿದ್ದೀಯ ಅಂದಾಗ ಒಂದು ದೇವರ ರೂಪದಲ್ಲಿ ಬರ್ತಾನೆ, ಮಗುವಿನ ರೂಪದಲ್ಲಿ ಬರ್ತಾನೆ, ಒಂದು ವೃದ್ಧನ ಮುದುಕನ ರೂಪದಲ್ಲಿ, ಒಂದು ಸನ್ಯಾಸಿ, ನಮಗೆ ಬಂದಿದ್ದ ಸನ್ಯಾಸಿ ರೂಪದಲ್ಲಿ ಬಂದಿತ್ತು.
ಹ್ಞೂ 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 ಓಕೆ.
ಆದರೆ ನಾವೇನು ಹೇಳಿರಲಿಲ್ಲ, ನಾವು ಯಾವ ರೂಪದಲ್ಲಿದ್ದರೂ ನೋಡೋಕೆ ರೆಡಿ ಇದ್ವಿ.
ಹ್ಞೂ
ನಮಗೆ ಸನ್ಯಾಸಿ ರೂಪಿ ಗುರುಗಳ ರೂಪದಲ್ಲಿ ಬಂದಿದ್ದು betala.
ಹ್ಞೂ
ಅವನ ಆ ಕಣ್ಣುಗಳು, ಆ ನಾಲಿಗೆ, ಆ ಮಾತಾಡುವಂಥ ಶೈಲಿ, ಅದೆಲ್ಲ ನೋಡಿದಾಗ ನಮಗೆ ಬಹಳ ಒಂದು ಅದ್ಭುತ ನಡೀತು. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಬಂದು ದರ್ಶನವನ್ನು ಕೊಡ್ತಾನೆ.
ಸೊ ಇದೊಂದು ಸಾಧನೆ ಆಯಿತು ಅಂದರೆ ಆ ಒಂದು ಲೈಫು ತುಂಬಾ ಸಕ್ಸಸ್ ಆಗುತ್ತೆ.
ಖಂಡಿತ. ಹೌದು.
ಯಾವ ಕೆಲಸ ಬೇಕೋ ಮಾಡೋ ಅಷ್ಟು ಶಕ್ತಿ ಅವನಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ betala ಮತ್ತಿನ್ನು ಅದು ಶಿವಂದೇ ಒಂದು ಅಂಶ, ಶಿವನೇ ಅಂತ ಅನ್ಕೋಬೋದು.
ಹೌದು, ಖಂಡಿತವಾಗ್ಲೂ ಶಿವನ ಒಂದು ಆರಾಧನೆ ನಾವು ಮಾಡೋದು.
ಸೊ ಭೂತಗಳ ರಾಜ, ಭೂತಗಳ ರಾಜ.
ಹೌದು ಹೌದು,
ಸೊ ವೀಕ್ಷಕರೇ, ಇದೊಂದು betala siddi sadane, betala sadane ಕೂಡ ಮಾಡ್ಕೊಳ್ಳುವಂಥ ಇದ್ರ ಹಿಂದೆ ಇದ್ದರು ಸಾಕಷ್ಟು ಪೂರ್ವಿಕರು. ನಾವು ನೋಡಿರೋದು vikramadithya betala ಅನ್ನೋ ಕತೆಗಳು, ಯಾಕಂದರೆ ಅವರು ಆ ಸಿದ್ಧಿ ಸಾಧನೆ ಮಾಡಿಕೊಂಡಿದ್ರು. ಸೊ ಹಾಗಾಗಿ ಆ ಒಂದು ಘಟನೆ, ಆ betala sadane ಈಗಲೂ ಮಾಡ್ಕೋಬೋದಾ ಅನ್ನೋದಕ್ಕೆ santhosh bhat ಇಷ್ಟೆಲ್ಲ ಒಂದು ವಿಚಾರ ತಿಳಿಸಿರೋದು. ಈಗಲೂ ಸಾಧ್ಯ, ಅಷ್ಟೇ ಕಠಿಣವಾದ್ದು, ಶ್ರದ್ಧೆ ನಿಷ್ಠೆ ಇದ್ದು 9 ತಿಂಗಳು ಅಂದರೆ ಒಂದು ತಾಯಿ ಮಗುನೇ ಇರಬೇಕಾದ್ರೆ 9 ತಿಂಗಳು ಗರ್ಭದಲ್ಲಿ ಹೊಟ್ಟೆಯಲ್ಲಿ ಇಟ್ಕೊತಾರೆ.
9.
ಸೇಮ್ ಅದೇ ಥರ ಈ ಸಾಧನೆ ಆಗಬೇಕಂದ್ರೆ 9 ತಿಂಗಳು ಬೇಕು.
ಹೌದು.
ಸೊ ಆ ಥರದ್ದೊಂದು ವಿಚಾರ ಹೇಳಿದ್ರು santhosh bhat. ಸೊ ಯಾರಿಗಾದರೂ ಇದ್ರ ಬಗ್ಗೆ ತುಂಬ ಆಸಕ್ತಿ ಇದ್ದು ಈ ಸಾಧನೆ ಮಾಡೋ ಒಂದು ಧೈರ್ಯ ಯಾರಿಗಾದ್ರೂ ಇದ್ದಾಗ ಮಾಡ್ಕೊಬೇಕು ನಾವು ಅನ್ನೋರಿಗೆ ಸಂತೋಷ್ ಭಟ್ರು ಅದ್ರ ಬಗ್ಗೆ ಒಂದಷ್ಟು ಗೈಡ್ ಕೊಡ್ತಾರೆ, ಮಾರ್ಗದರ್ಶನ ಇರುತ್ತೆ ಅವ್ರ ಕಡೆಯಿಂದ. ಸೊ ಇದನ್ನು ಅವಶ್ಯಕತೆ ಇದ್ದವ್ರು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.